ಅಂದರೆ ಮೊನ್ನೆಯಿಂದ ನಾವು ಒಂದು ವರದಿ ಕೊಡ್ತಾ ಇದ್ದೀವಿ, ಇಪ್ಪತ್ತೆಂಟು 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 ಅಂತ bjp ಹೇಳ್ತಾ ಇದ್ದಾರೆ. ಅವರಿಗೆ ಒಂದು ಕಡೆ ಮೋದಿ ವರ್ಚಸ್ಸು, ರಾಮ ಮಂದಿರ ವರ್ಚಸ್ಸು ಇದೆಲ್ಲ ಕೂಡ, ಆಮೇಲೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಅರವತ್ತಾರು ಬಂದಿದ್ರು ಕೂಡ lok sabha ಚುನಾವಣೆಯಲ್ಲಿ ಬಂದು ಬಿಡ್ತೀವಿ ಅನ್ನೋಂಥ ಧೈರ್ಯ bjpಗೆ ಒಂದು ರೀತಿಯಲ್ಲಿ bjpಗೆ ಇದೆ. ಇಪ್ಪತ್ತೆಂಟು ಆಮೇಲೆ ಜೆ ಡಿ ಎಸ್ ಜೊತೆ ಕೈ ಜೋಡಿಸಿದ್ದಾರೆ. ಆದರೆ bjpಗೆ ಪ್ರಾಬ್ಲಮ್ ಆಗಿರೋದೇನು ಗೊತ್ತಾ? ಮೋದಿ ವಿರುದ್ಧ ಆ್ಯಂಟಿ ಇನ್ಕಂಬೆನ್ಸಿ ಇಲ್ಲ, ಸ್ಥಳೀಯ ಎಂ ಪಿಗಳ ವಿರುದ್ಧ ಆ್ಯಂಟಿ ಇನ್ಕಂಬೆನ್ಸಿ ಇದೆ. ಏ ಈ ಎಂ ಪಿ ಬೇಡ ರೀ ಅಂತಂದ್ಬಿಟ್ಟು ಮೋದಿ ವಿರುದ್ಧ ಯಾರು ಮಾತಾಡಲ್ಲ, ಸ್ಥಳೀಯ ಎಂ ಪಿಗಳ ವಿರುದ್ಧ ಮಾತಾಡ್ತಾರೆ. ಆ ಎಂ ಪಿಗಳ ಲಿಸ್ಟ್ ಕೊಡ್ತೀನಿ, ಅಲ್ಲಿ ಕೆಲವು ಬದಲಾವಣೆಗಳಾಗುತ್ತೆ. First of all Belagavi, Mangala Angadi Suresh ಅಂಗಡಿಯವರ ಪತ್ನಿ. ಓಕೆ, ಕಳೆದ ಬ ಸುರೇಶ್ ಅಂಗಡಿ ಲಕ್ಷಾಂತರ ಮಾರ್ಜಿನಲ್ಲಿ ಗೆಲ್ತಾ ಇದ್ರು. ಕಳೆದ ಬಾರಿ ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ ಒಂದು ಸಣ್ಣ ಪುಟ್ಟ ಐದಾರು ಐದು ಸಾವಿರ ಅಂತರದಲ್ಲಿ ಮಂಗಳ ಅಂಗಡಿ ಅನುಕಂಪ ಚಾನ್ಸೇ ಇರಲಿಲ್ಲ, ಅನುಕಂಪದಲ್ಲಿ ಗೆದ್ದಿದ್ದದು. ಈಗ ಅಲ್ಲಿಂದ jagadish shettar ಅವರನ್ನು ಕಣಕ್ಕಿಳಿಸ್ತಾರೆ. ಅರೇ ವಾ, jagadish shettarನ ಕಣಕ್ಕಿಳಿಸಿದ್ರೆ ಮಂಗಳ ಅಂಗಡಿ ಅಥವಾ ಅಂಗಡಿ ಫ್ಯಾಮಿಲಿ ಕೋಪ ಬರಲ್ವಾ ಅಂತಿರುತ್ತೆ. ಆಹಾ, ಬರಲ್ಲ. ಯಾಕೆಂದರೆ ಇವರಿಬ್ಬರು ಚಟ್ಕರು, ಬೀಗರು, ಮಗ ಮಗಳು ಮಗ ಮಗಳು, ಗೊತ್ತಾಯ್ತಲ್ಲ? ಸೊ ಹಾಗಾಗಿ ಶೆಟ್ಟರ್ ಸ್ಪರ್ಧಿಸಿದ್ರೆ ಬೀಗರು ಖುಷ್. ಆಮೇಲೆ ಇವ್ರಿಗೊಂದು ನೆಲೆ ಬೇಕಾಗಿದೆ. ಯಾರಿಗೆ? Jagadish Shettarಗೊಂದು ನೆಲೆ ಬೇಕಾಗಿದೆ, ರೆಡಿ ಮಾಡಬೇಕಲ್ಲ. ಆಮೇಲೆ ಆ ಭಾಗದಲ್ಲಿ ಪವರ್ಫುಲ್ ಆಗಿದ್ದಾರೆ. ಪವರ್ಫುಲ್ ಅಂತಂದರೆ ಲಿಂಗಾಯತ್ ಸಮುದಾಯ ಮತ್ತೊಂದು ಅಂತ ಹೇಳಿ ಅಂಗಡಿ ಕುಟುಂಬವನ್ನು ಬಿಟ್ಟು ಇವರನ್ನು ಇರ್ಸೋಕ್ಕಾಗಲ್ಲ. ಇವರು ಮತ್ತು ಅವರು ಬೀಗರಾಗಿರೋ ಕಾರಣಕ್ಕಾಗಿ ನೋ ಪ್ರಾಬ್ಲಮ್. Jagadish Shettarಗೊಂದು ನೆಲೆ ಆಯಿತು. ಮಂಗಳ ಅಂಗಡಿ ಕೂಡ ಏನು ಸಕ್ರಿಯವಾಗಿ ರಾಜಕೀಯಕ್ಕೆ ಬರಬೇಕು ಅಂತ ಬಂದವರಲ್ಲ, ಮುಂದಿನ ದಿನಗಳು ನೋಡ್ಕೊಂಡ್ರೆ ಆಯ್ತು. ನಂಬರ್ ಒನ್. ಇನ್ನು ಬೀದರ್, ಭಗವಂತ್ ಖೂಬಾ. ಈ ಭಗವಂತ್ ಖೂಬಾ ಅವ್ರನ್ನ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಕೇಂದ್ರ ಮಂತ್ರಿ ಬಿಟ್ಬಿಡೋಕ್ಕಾಗಲ್ಲ. ಎಂಟು ವಿಧಾನಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದ ಒಬ್ಬ ನಾಯಕರು ಕೂಡ ಇವರ ಪರವಾಗಿ ಓಟ್ ಹಾಕ್ತಾ ಇಲ್ಲ. ಪ್ರಭು ಚವ್ಹಾಣ್ ಅಂತೂ ಫುಲ್ಲು ಸಾಷ್ಟಾಂಗನ ಡೈ ಹೊಡೆದು ಬಿಟ್ರು. ಯಾರಿಗೆ? ವಿಜಯೇಂದ್ರಗೆ ಟಿಕೆಟ್ ಕೊಡಬೇಡಿ. ಆದರೆ ವಿ ಭಗವಂತ್ ಖೂಬಾ ಬದಲಿಗೆ ಯಾರು ಅನ್ನುವಂಥದ್ದು ಬಹಳ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ bjpಗೆ. ಹಾಗಾಗಿ ಭಗವಂತ್ ಖೂಬಾ ಇನ್ನೊಂದು ಚಾನ್ಸ್ ಹೊಡಿತಾರೇನೋ ಅನ್ನುವಂಥ ಒಂದು ಚಾನ್ಸಸ್ಸು ಮಾತುಗಳು ಕೇಳಿ ಬರ್ತಾ ಇದೆ. ಮತ್ತೊಂದು ಕಡೆ Vijayapura, Ramesh Jigajinagi. Ramesh Jigajinagi one of the highest ಗೌರವ ಇರುವಂಥ ನಾಯಕ, ದಲಿತ ನಾಯಕ. ಅವರು ಅಥವಾ ಗೋವಿಂದ ಕಾರಜೋಳ ಹೆಸರು ಕೇಳಿ ಬರ್ತಾ ಇತ್ತು. ವಯಸ್ಸಿಗೆ ಹೋಲಿಸಿದ್ರೆ ಗೋವಿಂದ ಕಾರಜೋಳ ಇವರಿಗಿಂತ ಎರಡು ವರ್ಷ ದೊಡ್ಡವರು. <laughs> ಆದರೆ ಇವರು ಬ್ಯಾಡ್ ಲಕ್ ಏನೋ ಗೊತ್ತಿಲ್ಲ. ರಮೇಶ್ ಜಿಗಜಿಣಗಿ ಅವರಿಗೆ ಸ್ಪರ್ಧಿಸೋ ಆಸೆ ಇದೆ, ಕೇಂದ್ರ ಕೇಂದ್ರದಲ್ಲಿ ಸಚಿವರ ಕೆಲಸ ಮಾಡಿದಂಥವ್ರು. ಆದರೆ ಆರೋಗ್ಯ ಕೈ ಕೊಡ್ತಾ ಇದೆ, ಅದು ಇವರಿಗೆ ಬ್ಯಾಡ್ ಲಕ್ ಆಗ್ಬೋದಾ ಏನೋ. ಒಂದು ವೇಳೆ ಆರೋಗ್ಯವೆಲ್ಲವೂ ಸರಿ ಇದ್ದು, ಇಲ್ಲ ನಾನು ನಿಲ್ತೀನಿ ರೀ ಅಂತ ಜಿಗಜಿಣಗಿ ಪಟ್ಟು ಹಿಡಿದ್ರೆ ಅವರನ್ನು ಅಲುಗಾಡ್ಸೋಕ್ಕೆ ಯಾರೂ ಆಗಲ್ಲ. ಒಂದು ವೇಳೆ ಆರೋಗ್ಯ ಸಮಸ್ಯೆಯಿಂದಾಗಿ ಮಾತ್ರ ಗೋವಿಂದ ಕಾರಜೋಳ ಲಕ್ ತಿರುಗಬಹುದು. ಇನ್ನು ರಾಯಚೂರು, ರಾಜಾ ಅಮರೇಶ್ವರ್ ನಾಯಕ್.
ರಾಜ ಅಮರೇಶ್ವರ್ ನಾಯ್ಕ್. ಈ ಭಾಗದಲ್ಲಿ ಏನಾಗಿದೆ, ಬಿ ಜೆ ಪಿಯಲ್ಲಿ ಬೇರೆ ಮುಖಗಳು ಅಂತಂದಾಗ ನಿಮ್ಗೆ ಯಾರೂ ಕಾಣಲ್ಲ, ಇದ್ದವರೇ ಬೆಸ್ಟ್ ಅಂತ ಅನಿಸುತ್ತೆ. ರಾಯಚೂರಲ್ಲಿ ಈ ಬಾರಿ ಕೂಡ ಅಮೇಶ್ವರ್ ಅಮರೇಶ್ವರ್ ನಾಯಕ್ ಫೇವ್ರೇಟ್ ಆಗಿದ್ದಾರಂತೆ. ಆಮೇಲೆ ತೆರೆಮರೆಯಲ್ಲಿ ಬಿ ವಿ ನಾಯಕ್ ಒಂದು ಟ್ರೈ ಮಾಡ್ತಾ ಇದ್ದಾರೆ. ಸ್ವಲ್ಪ ಕಷ್ಟ ಇದೆ, ಅಥವಾ ಬದಲಾವಣೆ ಮಾಡಬೇಕು ಅಂತದ್ದು ಕಂಡ್ರೆ ಚೇಂಜ್ ಆಗಬಹುದೇನೋ. ಕಳೆದ ಬಾರಿ ಅಮೇ ಅಮರೇಶ್ವರ್ ನಾಯಕ್ ವಿರುದ್ಧ ಬಿ ವಿ ನಾಯಕ್ ಅವರು ಸೋತಿದ್ದರು. ಸೊ ಈಗ ಟ್ರೈ ಮಾಡಿದರೂ ಕೂಡ ಪಕ್ಷಕ್ಕೆ ಬಂದು ಅದಷ್ಟು ಸುಲಭ ಅಲ್ಲ. ಹಾವೇರಿಗೆ ಬರೋಣ. ಹಾವೇರಿ ಹಾವೇರಿಯಲ್ಲಿ ಬಿ ಸಿ ಪಾಟೀಲ್ ಮತ್ತು ಈಶ್ವರಪ್ಪ ಮಗ ಕಾಂತೇಶ್ ಅವರು ಭಾಳ ದೊಡ್ಡ ಸ್ಪರ್ಧೆ ಮಾಡ್ತಾರೆ. ಯಾಕಂದರೆ ಶಿವಕುಮಾರ್ ಉದಾಸಿ ಕಂಪ್ಲೀಟ್ ಆಗಿ ದೂರ ಹೋಗ್ಬಿಟ್ಟಿದ್ದಾರೆ, ಬೇಡವೇ ಬೇಡ ರಾಜಕೀಯ ಅಂತ. ಹಾಗಂತ ಅವ್ರಿಗೆ ಮನಸ್ಸಿಗೆ ಬೇಸರ ಆಗಿದೆ ಅಂತ ಒಬ್ಬರು ಹೇಳ್ತಾರೆ, ಇನ್ನೊಬ್ಬರು ಇಲ್ಲ ಬಿಸ್ನೆಸ್ ಪಾರ್ಟ್ನರ್ ಸ್ವಲ್ಪ ಆ ಕಡೆ ಈ ಕಡೆ ಕಾರಣಕ್ಕಾಗಿ ಬಿಸ್ನೆಸ್ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಹೇಳಿ. ಬಿಸ್ನೆಸ್ಸಲ್ಲಿದ್ದವರು ಪಾಲಿಟಿಕ್ಸ್ಗೆ ಬರೋದು ನೋಡಿದ್ದೀನಿ, ಪಾಲಿಟಿಕ್ಸಿಂದ ಬಿಟ್ಟು ಬಿಸ್ನೆಸ್ಗೆ ಹೋಗೋದಿದೆಯಲ್ಲ, very interesting. B C Patil Kantesh ಮಧ್ಯೆ ಟಿಕೆಟ್ ಸಮರ. ಯಡಿಯೂರಪ್ಪ ಮೂಲಕ ಬಿ ಸಿ ಪಾಟೀಲ್ ಲಾಬಿ ಮಾಡ್ತಾ ಇದ್ದಾರೆ. ಅಲ್ಲಿ ಕಾಂತೇಶ್ಗೆ ಜಾತಿ ಬೆಂಬಲ ಇದೆ, ಅಲ್ಲೂ ಇದೆ, ಆದರೆ ಅದಕ್ಕಿಂತ ಹೆಚ್ಚು ಲಿಂಗಾಯತ ಬೆಂಬಲ ಇದೆ ಬಿ ಸಿ ಪಾಟೀಲ್ಗೆ. ಮತ್ತು ಬಿ ಸಿ ಪಾಟೀಲ್ ಸ್ವಲ್ಪ ವಿಟಮಿನ್ ಎಮ್ ಅಲ್ಲಿ ಸ್ಟ್ರಾಂಗ್ ಇದ್ದಾರೆ. ಸೊ ಹಾಗಾಗಿ ಅವರಿಗೆ ಒಲಿಯುವಂಥ ಸಾಧ್ಯತೆ ಜಾಸ್ತಿ ಕಂಡು ಬರ್ತಾ ಇದೆ. ಇನ್ನು ದಕ್ಷಿಣ ಕನ್ನಡ, ಇದು ಬಹಳಷ್ಟು ದೊಡ್ಡ ಚರ್ಚೆ ಆಗಿರುವಂಥ ವಿಚಾರ. ದಕ್ಷಿಣ ಕನ್ನಡ ನಳಿನ್ ಕುಮಾರ್ ಕಟೀಲ್. ನಳಿನ್ ಕುಮಾರ್ ಕಟೀಲ್ಗೆ ಇಲ್ಲಿ ಅಭ್ಯರ್ಥಿ ಮುಖ್ಯ ಆಗೋದೇ ಇಲ್ಲ ರೀ. ದಕ್ಷಿಣ ಕನ್ನಡದಲ್ಲಿ ಬಿ ಜೆ ಪಿ ಮುಖ್ಯ, ಅಭ್ಯರ್ಥಿ ಮುಖ್ಯ ಆಗೋದೇ ಇಲ್ಲ. ಕಟೀಲ್ ಸ್ಪರ್ಧೆಗೆ ಬಿ ಜೆ ಪಿ ಪಕ್ಷದಲ್ಲಿ ತೀವ್ರ ವಿರೋಧ ಇದೆ. ಮುಂದೆ ಮುಂದ್ಗಡೆಯಿಂದ ಹೇಳೋದಿಲ್ಲ ಅಷ್ಟೇ, ಬೈಟ್ ಕೊಡೋದಿಲ್ಲ ಅಷ್ಟೇ. ನಳಿನ್ ಕುಮಾರ್ ಕಟೀಲ್ ಬಗ್ಗೆ ಯಾರಿಗೂ ಸಮಾಧಾನ ಇಲ್ಲ. ಮತ್ತೊಂದು ಕಡೆ ಪುತ್ತಿಲ ಅವರು ರೆಬೆಲ್ ಆಗಿದ್ದಾರೆ, ಕಣಕ್ಕಿಳಿದಿದ್ದಾರೆ. ಸತ್ಯಜಿತ್ ಸುರತ್ಕಲ್, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಆಕಾಂಕ್ಷಿ ಒಂದು ಕಡೆ, ಆಮೇಲೆ ಅರುಣ್ ಶ್ಯಾಮ್ ಆಕಾಂಕ್ಷಿ. ಇವರು ಪುತ್ತಿಲ ಅಂತೂ ಬರೋದು ಇಲ್ಲ ಅಂತ ಆಯಿತು. ಎಲ್ಲರ ಇದೇನಪ್ಪ ಅಂತಂದರೆ ಅಲ್ಲಿ ಧನಂಜಯ ಕುಮಾರ್ ಎಂ ಪಿ ಆಗಿದ್ದಾಗಲೇ ಸದಾನಂದ ಗೌಡರು ಕೊಟ್ಟರು, ಸದಾನಂದ ಗೌಡರು ಎಂ ಪಿ ಆಗಿದ್ದಾಗಲೇ ನಳಿನ್ ಕುಮಾರ್ ಕಟೀಲ್ ಕೊಟ್ಟರು. ಸೊ ಹಾಗಾಗಿ ನಳಿನ್ ಕುಮಾರ್ ಕಟೀಲ್ ಬದಲಿಗೆ ನಾನು ಹೇಳಿದ್ನಲ್ಲ, ಬಿ ಜೆ ಪಿ ಫೇವರೇಟಲ್ಲಿ B J P B J P Nirmala ಸೀತಾರಾಮನ್ಗೆ chance ಸಿಗತ್ತಾ ಅನ್ನುವಂಥದ್ದು ಒಂದು ಓಡಾಡ್ತಾ ಇದೆ. ಇನ್ನು ಉಡುಪಿ ಚಿಕ್ಕಮಗಳೂರು ಶೋಭಾ ಕರಂದ್ಲಾಜೆ. ಶೋಭಾ ಕರಂದ್ಲಾಜೆ ಬ್ಯಾಡ್ ಲಕ್ ಏನು ಅಂತ ಗೊತ್ತಿಲ್ಲ. ಶೋಭಾ ಕರಂದ್ಲಾಜೆ ಈ ಹಿಂದೆ ಸಚಿವರಾಗಿದ್ದರಲ್ವಾ, ಸಚಿವರಾಗಿದ್ದಾಗ ಅವರಿಗೆ ಮೈಸೂರು ಉಸ್ತುವಾರಿ ಕೊಡಲಾಗಿತ್ತು. ಈಗಲೂ ದಸರಾವನ್ನು ಬಹಳ ಅತ್ಯದ್ಭುತವಾಗಿ ನಡೆಸಿಕೊಟ್ಟಂಥ ನಾಯಕಿ ಅಂತಂದರೆ ಶೋಭಾ ಕರಂದ್ಲಾಜೆ. ಯಶವಂತಪುರದಿಂದ ಗೆದ್ದಿದ್ರು. ಆಮೇಲೆ ಈಗಲೂ ಕೂಡ ಅವರು ಅಲ್ಲಿಯ ಮಾವುತರಿಗೆ ಹೋಗಿ ಊಟ ಎಲ್ಲ ಹಾಕ್ತಾರೆ. ಈಗಲೂ ಒಂದು ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಆದರೆ ಉಡುಪಿ ಚಿಕ್ಕಮಗಳೂರು ಹೋದ ನಂತರ ಇವ್ರಿಗೆ ಏನಾಯಿತೋ ಗೊತ್ತಿಲ್ಲ. ಪವರ್ ಮಿನಿಸ್ಟರ್ ಆಗಿ ಭಾಳ ಒಳ್ಳೆ ಕೆಲಸ ಮಾಡಿದರು. ಇವರ ವಿರುದ್ಧನೋ ಅಥವಾ ಸ್ವಪ ಸ್ವಪಕ್ಷೀಯರೇ ಮಾಡಿದ್ರೋ, ಮತ್ತೊಬ್ಬರು ಬಯಸ್ತಾ ಇರೋರು ಇವರ ವಿರುದ್ಧ ಕೆಲವು ಟೀಕಾ ಟಿಪ್ಪಣಿಗಳನ್ನು ಮಾಡಿದರು. ಆದರೂ ಯಡಿಯೂರಪ್ಪನವರು ಸ್ಟ್ರಾಂಗ್ ಆಗಿ ನಿಂತರೆ ಯಡಿಯೂರಪ್ಪನವರು ಸ್ಟ್ರಾಂಗ್ ಆಗಿ ನಿಂತರೆ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇನ್ನು ಎ ನಾರಾಯಣಸ್ವಾಮಿ, ಚಿತ್ರದುರ್ಗ, ಕೇಂದ್ರ ಸಚಿವ, ದಲಿತ ಸಮುದಾಯದವರು, ಆದರೆ ಹೊರಗಿನವರು, ವಲಸಿಗ ಅನ್ನುವಂಥ ಟೀಕೆ ಟಿಪ್ಪಣಿ ಇದೆ. ನಾರಾಯಣಸ್ವಾಮಿ ಅವರು ಕೂಡ ಒಬ್ಬ ಸಂಭಾವಿತ. ಏ ನನಗೆ ಬೇಡ ಬಿಡ್ರಿ ಪಾಲಿಟಿಕ್ಸ್ ಅಂತ ಹೇಳೇ ಬಿಟ್ರು, ನಾನು ಸ್ಪರ್ಧೆನೇ ಮಾಡಲ್ಲ ಅಂತ. ನೋಡಿ ನಮ್ಗೆ ಹೆಂಗಿದೆ ಅಂತಂದರೆ ಇಷ್ಟೆಲ್ಲ ಮಾತಾಡ್ತೀವಿ ನಾವು, ಇವರನ್ನೇ ಅಲ್ಲಿಗೆ ಬಿಡಲಿಲ್ಲ ರೀ. ಈ ಅಸ್ಪೃಶ್ಯತೆಯ ಭೂತ ಇದೆಯಲ್ಲ, ಅದು ಕೇವಲ ಆಚರಣೆಯಿಂದ ಹೊರಬಂದರೆ ಸಾಲದು, ಮನದೊಳಗಿನಿಂದ ನಾವು ಪರಿವರ್ತನೆ ಆಗಬೇಕು. ಏನ್ರಿ ಈಗಲೂ ಕೂಡ ನಾವು ಅಸ್ಪೃಶ್ಯತೆಯನ್ನು ಆಚರಿಸ್ತೀವಿ ಅಂತಂದರೆ ಅವರನ್ನು ಒಳಗೆ ಬಿಡಲಿಲ್ಲ. ಛೇ, ಬೇರೆ ಬೇರೆ ಕಾರಣಗಳು ಹೇಳ್ತಾರೆ, ಈಗಲೂ ಇದೆ, ಅದನ್ನು ನಾವು ಹೋಗಲಾಡಿಸಬೇಕು. ನಿಜವಾದ ದೇಶ ಕಟ್ಟೋದಂದ್ರೆ ಅದು. ಇನ್ನು ಅಲ್ಲಿ ಮಾದಾರ ಚೆನ್ನಯ್ಯ ಸ್ವಾಮಿಗೆ ಒಂದು ಅವಕಾಶಗಳಿದೆ ಅಂತಿದೆ, ಆದರೂ ಕೂಡ ನಾರಾಯಣ ಸ್ವಾಮಿಯನ್ನು ಮನವೊಲಿಸ್ತಾರ ಗೊತ್ತಿಲ್ಲ. ಸೋಮಣ್ಣ ತುಮಕೂರು, ತುಮಕೂರಿಂದ ಬಿ ಜೆ ಪಿಯಿಂದ ಸೋಮಣ್ಣ ಒಂದು ಕಡೆ ಇಲ್ಲ, ಮತ್ತೊಂದು ಕಡೆ ಭಾಳಷ್ಟು ನಡೀತಾ ಇದೆ. ಕೆಲವರು ಹೇಳ್ತಾರೆ ಸೋಮಣ್ಣ ಅವರಿಗೆ ಟಿಕೆಟ್ ಕೊಡೋದಕ್ಕೆ ಮನಸ್ಸಿಲ್ಲ ಯಡಿಯೂರಪ್ಪನವರಿಗೆ ಅಂತೇಳಿ. ಮತ್ತೊಂದು ಕಡೆ ಮಗನೇ ರಾಜ್ಯಾಧ್ಯಕ್ಷ ಆಗಿರುವಾಗ ಸೋಮಣ್ಣ ಅವರನ್ನು ಜೊತೆಗಿಟ್ಕೊಂಡ್ರೆ ಒಳ್ಳೆಯದು, ಯಾಕೆಂದರೆ ಒಂದು ಕಾಲದಲ್ಲಿ ಜೊತೆಯಾಗಿದ್ದವರು. ಇವರನ್ನು ಮಂತ್ರಿ ಮಾಡಬೇಕು ಅಂದರೆ ಫಸ್ಟ್ ಟೈಮು ಇವರು ಪಾರ್ಟಿ ಬಿಟ್ಟು ಬಂದಾಗ ಸೋತ ನಂತರ ಕೂಡ ಸೋಮಣ್ಣ ಅವರನ್ನು ಮಂತ್ರಿ ಮಾಡಿದರು ಯಡಿಯೂರಪ್ಪ. ಸೋತ ನಂತರ ಕೂಡ ಎಮ್ ಎಲ್ ಸಿ ಮಾಡೋಕೆ ಹೋಗ್ತಾರೆ, ಅಲ್ಲಿ ಕಿರಿಕಿರಿ ಆಗುತ್ತೆ, ಮತ್ತು ಮಂತ್ರಿ ಮಾಡ್ತಾರೆ. ಭಾಳ ದೊಡ್ಡ ಕಥೆ ಇದೆ ಅದು ಎರಡು ಸಾವಿರದ ಎಂಟು ಎರಡು ಸಾವಿರದ ಒಂಬತ್ತರ ಆ ಕಾಲಾವಧಿಯಲ್ಲಿ. ಸೋಮಣ್ಣ ಬಂದರೆ ಈ ಕೆ ಎನ್ ರಾಜಣ್ಣ ಇದ್ದಾರಲ್ಲ ಕಾಂಗ್ರೆಸ್ಸಲ್ಲಿ, ಅವರು ಕಾಂಗ್ರೆಸ್ಗೆ ಕರೆಯೋಕ್ಕೆ ಭಾಳ ಟ್ರೈ ಮಾಡಿದ್ರು ಇವ್ರನ್ನ, ಬನ್ನಿ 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 ಬನ್ನಿ. ಮುದ್ದಹನುಮೇಗೌಡರನ್ನು ಕೂಡ ಅವರೇ ಕರ್ಕೊಂಡ್ಬಂದಿದ್ದು. ಈಗ ಇವರು ಸೋಮಣ್ಣ ಸೋಮಣ್ಣ ಬಂದಾಗ ಅಲ್ಲಿ ಮಾಧುಸ್ವಾಮಿ ರೆಬಲ್ ಆಗಿದ್ದಾರೆ, ಏ ಇಲ್ಲ ಬಾ ನಮಗೂ ಚಾನ್ಸ್ ಬೇಕು ಅಂತೇಳಿ. ಈಗ ಸೋಮಣ್ಣ ಪರವಾಗಿಯೋ ಮಾಧುಸ್ವಾಮಿ ಪರವಾಗಿಯೋ ಯಡಿಯೂರಪ್ಪನವರು ಯಾರ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ ಗೊತ್ತಿಲ್ಲ. ಇನ್ನು ಬೆಂಗಳೂರು ಉತ್ತರ ನಿರ್ಮಲಾ ಸೀತಾರಾಮನ್ ಮತ್ತು ಜೈಶಂಕರ್ ಹೆಸರು ಭಾಳ ಕೇಳಿ ಬರ್ತಾ ಇದೆ. ಬೆಂಗಳೂರು ದಕ್ಷಿಣಕ್ಕೆ ಕೇಳಿ ಬರ್ತಾ ಇತ್ತು. ಎರಡು ಕಡೆ ನಿರ್ಮಲಾ ಸೀತಾರಾಮನ್ ಹೆಸರು ಕೇಳಿ ಬರ್ತಾ ಇದೆ. ಒಂದು ಕಡೆ ದಕ್ಷಿಣ ಕನ್ನಡ, ಮತ್ತೊಂದು ಕಡೆ ಬೆಂಗಳೂರು ಬೆಂಗಳೂರು ದಕ್ಷಿಣ ಕೇಳಿ ಬರ್ತಾ ಇತ್ತು. ಅಂದರೆ ಈ ತೇಜಸ್ವಿ ಸೂರ್ಯ ಕ್ಷೇತ್ರ. ಈಗ ಬೆಂಗಳೂರು ಉತ್ತರಕ್ಕೆ ಬರ್ತಾ ಇದೆ. ಇದು ಸದಾನಂದ ಗೌಡರ ಕ್ಷೇತ್ರ. ಸದಾನಂದ ಗೌಡರು ಹೇಗೂ ಸ್ಪರ್ಧೆ ಮಾಡೋದಿಲ್ಲ, ಆಲ್ರೆಡಿ ಅವರು ಹೇಳಿ ಆಗಿದೆ ನಾನು ಸ್ಪರ್ಧೆ ಮಾಡೋದಿಲ್ಲ ಅಂತೇಳಿ. ನಿರ್ಮಲಾ ಸೀತಾರಾಮನ್ ಅವರನ್ನು ಕಣಕ್ಕಿಳಿಸೋ ಸಿದ್ಧತೆಗಳಾಗ್ತಾ ಇದೆ ಅಂತ ಬೆಂಗಳೂರು ದಕ್ಷಿಣ ಬದಲು ಉತ್ತರಕ್ಕೆ ಶಿಫ್ಟ್ ಆಗ್ತಾರೆ ಅಂತ. ಓಕೆ.